ಸ್ಟಾಕ್ ಮಾರ್ಕೆಟಲ್ಲಿ investment ಮಾಡಿ ದುಡ್ಡು ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಅವರಿಗೆಲ್ಲ ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ, ಹೇಗೆ ಇನ್ವೆಸ್ಟ್ ಮಾಡೋದು, ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಹಾಕಿದ್ರೆ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಪಟ್ಕೊಂಡು ಸುಮ್ಮನಾಗಿರ್ತಾರೆ. ನೀವೆಲ್ಲರೂ ಕೂಡ ಎಸ್ ಐ ಪಿ ಬಗ್ಗೆ ತಿಳ್ಕೊಳ್ಳೇಬೇಕು. ಎಸ್ ಐ ಪಿ ಅಂತಂದರೆ ಸಿಸ್ಟಮ್ಯಾಟಿಕ್ investment ಪ್ಲ್ಯಾನ್ ಅಂತ ಅರ್ಥ. ಅಂದರೆ ನೀವು ಪ್ರತಿ ತಿಂಗಳು ಕೂಡ ಒಂದು ಫಿಕ್ಸ್ಡ್ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಾ ಹೋಗಬೇಕು. ಅದು ನೂರು ರೂಪಾಯಿಯಿಂದ ಕೂಡ ನೀವು ಶುರು ಮಾಡ್ಬೋದು. ಅಂದ್ಕೊಳ್ಳಿ, ನೀವು ತಿಂಗಳ ಸಾವಿರ ರೂಪಾಯಿ ಉಳಿಸ್ತಾ ಇದ್ದೀರ ಪ್ರತಿ ತಿಂಗಳು. ಆ ಸಾವಿರ ರೂಪಾಯಿನ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಮ್ಯೂಚುವಲ್ ಫಂಡಲ್ಲಿ ಎಸ್ ಐ ಪಿ ಮಾಡಿದ್ರೆ, ಸಾವಿರ ರೂಪಾಯಿಯಿಂದ ಶುರು ಮಾಡಿದ್ರೆ ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡ್ತಾ ಹೋಗಿ ಹತ್ತು ವರ್ಷದಲ್ಲಿ ಅದು ಎರಡು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಆಗಿರುತ್ತೆ, ಬರೀ ಎಂಟರಿಂದ ಹತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟರು ಕೂಡ. ಇದೇ ರೀತಿ ನೀವು ನೀವು ಮಾರ್ಕೆಟ್ ಮೇಲೆ ಹೋಗೋದು ಕೆಳಗೆ ಹೋಗೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿಲ್ಲ. ಯಾಕೆಂದರೆ ಮಾರ್ಕೆಟ್ ಮೇಲೆ ಹೋದರೂ ಕೂಡ ನೀವು ದುಡ್ಡು ಮಾಡ್ತೀರಾ, ಮಾರ್ಕೆಟ್ ಕೆಳಗಡೆ ಬಂದರೂ ಕೂಡ ನೀವು ದುಡ್ಡು ಮಾಡ್ತೀರಾ. ಎಸ್ ಐ ಪಿಗಿರುವಂಥ ಪವರ್ ಅದು. ಸೊ ಮತ್ತೆ ಯಾಕೆ ತಡ? ನಿಮ್ಮ ಹತ್ರ ಸಾವಿರ ರೂಪಾಯಿ ಇದ್ದರೂ ಕೂಡ ಇವತ್ತೇ ನೀವು ಎಸ್ ಐ ಪಿನ ಶುರು ಮಾಡ್ಬೋದು.